ಮನೆಗೆ ಯಾರೂ ದುಡಿಯೋ ಗಂಡು ಮಕ್ಕಳಿಲ್ಲ, ಏನಿಲ್ಲ. ನಮ್ಮಮ್ಮ, ನನ್ನ ಎರಡು ಮಕ್ಕಳು ಜೀವನ ಮಾಡ್ತಿದ್ದೀವಿ. ಸರ್ ಈ ವರ್ಷ ಗ್ಯಾರಂಟಿ ಮಾಡಿಸ್ಕೊಡ್ತೀವಿ ಹಂಗೆ ಹಿಂಗೆ ಅಂತಾರೆ. ಮತ್ತೆ ಗೆದ್ದರು ಅಂದ್ರೆ ಮತ್ತೆ ಮುಗಿದೇ ಹೋಯ್ತು, ಮತ್ತೆ ಅವ್ರಿಗೆ ಬೇಕಾದವ್ರಿಗೆ ಹಾಕ್ಕೊಡ್ತಾರೆ, ಹಂಗೆ ಮಾಡ್ತಿದ್ದಾರೆ. ಮನೆಗೆ ಹಾವು ಬಂದುಬಿಟ್ಟಿತ್ತು. ಹಾವು ಬಂದು ನಾನು ಬಟ್ಟೆ ಎಲ್ಲ ಹಿಂಗೆ ಸ ಮಡ್ಚ್ಕೊಂತ ಕೂತಿದ್ದೆ, ಬಂದು ಕೈ ಕಚ್ಬಿಡ್ತಂಗೆ.
ಕಚ್ಚಿತ್ತು.
ಅದೇನೋ ಊರ್ಮಂಡ್ಲ ಹಾವು ಅಂತೆ ಅದು, ಅದು ಇಡೀ ಬಾಡಿ ಬಾಡಿನೇ ಕೊಳ್ತ್ಕೊಂತ ಹೋಗುತ್ತಂತೆ ಅದು.
ಹಾಂ ಹಾಂ, ಇದು ಕೊಳ್ತೋಗಿತ್ತ ಕೈ?
ಹಾಂ, ಇದು ಬೆರಳು ಹೋಗ್ಬಿಟ್ಟಿತ್ತು, ಒಂದು ಕಟ್ ಮಾಡಿದ್ರು ಅದನ್ನು ಅಲ್ಲಿಗೆ. ಅದು ಗೋಡೆ ನಾವು ಹೊರಗೆ ಕುಂತಿದ್ದಾಗ ಒಂದು ಸೈಡಿಂದು ಗೋಡೆ ಬಿದ್ದುಬಿಡ್ತು ಸರ್.
ಹಾಂ.
ಆಮೇಲೆ ಹೋಗಿ ನೋಡಿದ್ವಿ ಸರ್, ಗೋಡೆ ಫುಲ್ ಬಿದ್ದುಬಿಟ್ಟಿತ್ತು. ನಾವು ಗ್ರಾಮ ಪಂಚಾಯ್ತಿಗೆ ಏನಿಲ್ಲ ಅಂದರೆ ತಿಂಗ್ಳಿಗೆ ಒಂದು ಎರಡು ಮೂರು ಸರಿ ಅಂತೂ ಓಡಾಡ್ತಿದ್ದೀನಿ ಸರ್. ಯಾವಾರ ಬಂದ್ವಾ ಯಾವಾರ ಬಂದ್ವಾ, ನಮ್ಗೆ ಇರೋಕ್ಕೆ ಮನೆ ಇಲ್ಲ, ಮಕ್ಕಳು ಸಣ್ಣ ಸಣ್ಣವು ಹುಳ ಹುಪ್ಟೆ ಬರ್ತವೆ ಅಂತೆಲ್ಲ ಏ ಹೋಗ್ತೀವಿ ಸರ್. ಆದರೂ ಯಾರೂ ನಮಗೆ ರೆಸ್ಪಾನ್ಸ್ ಮಾಡಲ್ಲ ಸರ್. ಏನು ಮಾಡೋದು, ಬಡವ್ರಾಗಿ ಹುಟ್ಟಿರೋದೇ ತಪ್ಪು ಅನಿಸ್ಬಿಟ್ಟಿದೆ ಸರ್.
ವೀಕ್ಷಕರೇ, ನಾನು ಹಳ್ಳಿಯಲ್ಲೊಂದು ಅರಮನೆಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ಯಾರ ಕಣ್ಣಿಗೂ ಕಾಣದಿರುವ, ಯಾವ ರಾಜಕಾರಣಿಗಳಿಗೂ ಕಾಣದೇ ಇರುವ, ಯಾವ ಅಧಿಕಾರಿಗಳಿಗೂ ಕಾಣದೇ ಇರುವಂಥ ಒಂದು ಹಳ್ಳಿಯಲ್ಲಿರುವಂಥ ಅರಮನೆ. ಇಷ್ಟು ವರ್ಷಗಳ ಕಾಲ ಇದನ್ನು ಯಾರೂ ಕೂಡ ಬಂದು ನೋಡೋಕ್ಕಾಗಿಲ್ಲ, ಈ ಅರಮನೆಗೆ ವಿಸಿಟ್ ಮಾಡೋಕ್ಕಾಗಿಲ್ಲ. ಇಂಥದ್ದೊಂದು ರಹಸ್ಯವಾದ ಅರಮನೆ ನಾನು ನಿಮ್ಮ ಎದುರಿಗೆ ತೋರಿಸ್ತಾ ಇದ್ದೀನಿ. ನಮ್ಮ ಜೊತೆಗೆ ಇಲ್ಲಿ ವಾಸವಾಗಿರೋಂಥ ಈ ಮನೆಯ ಸದಸ್ಯರಿದ್ದಾರೆ. ನಿಮ್ಮ ಹೆಸರಮ್ಮ?
ನಮ್ಮ ಹೆಸ್ರು ನಾಗಮ್ಮ ಅಂತ.
ನಾಗಮ್ಮ ಅಂತ. ಎಷ್ಟು ವರ್ಷದಿಂದ ಇದು ವಾಸ ಮಾಡ್ತಾಯಿದ್ದೀರಿ ಇಲ್ಲಿ?
ನಾವು ಇಪ್ಪತ್ತು ವರ್ಷದಿಂದ ವಾಸ ಮಾಡ್ತಿದ್ದೀವಿ. ಈಗ ಎಲೆಕ್ಷನ್ ಟೈಮ್ನಲ್ಲಿ ಬರ್ತಾರೆ, ಮನೆ ಎಲ್ಲ ನೋಡ್ತಾರೆ, ಆಯಿತು ನಿಮಗೆ ಮಾಡಿಕೊಡ್ತೀವಿ, ಮನೆ ಮಾಡಿಕೊಡ್ತೀವಿ, ಓಟ್ ಹಾಕ್ರಿ ನಮಗೆ, ಓಟ್ ಹಾಕ್ರಿ, ನಮಗೆ ಹಾಕ್ರಿ ಅಂತ ಎಲ್ಲ ಒತ್ತಾಯ ಮಾಡಿ ಹಾಕ್ಸ್ಕೊಂಡು ಹೋಗ್ತಾರೆ. ಆಮೇಲೆ ಅವ್ರು ಗೆದ್ದ ತಕ್ಷಣ ನಮಗೆ ಬಂದು ಈ ಕಡೆ ಯಾರು ಪಂಚಾಯ್ತಿಗೆ ಹೋದರೂ ಯಾರೂ ನಮಗೆ ಇದು ಮಾಡಲ್ಲ, ಸಹಾಯ ಮಾಡಲ್ಲ, ಏನಿಲ್ಲ. ಭಾಳ ಕಷ್ಟದಿಂದ ಜೀವನ ಮಾಡ್ತಿದ್ದೀವಿ. ಮನೆಗೆ ಯಾರೂ ದುಡಿಯೋ ಗಂಡು ಮಕ್ಕಳಿಲ್ಲ, ಏನಿಲ್ಲ. ನಮ್ಮಮ್ಮ, ನನ್ನ ಎರಡು ಮಕ್ಕಳು ಜೀವನ ಮಾಡ್ತಿದ್ದೀವಿ. ಯಾ ನಾವು ಈ ಗ್ರಾಂಟ್ಗಳು ಕೇಳೋಕೆ ಹೋದರೆ ಎಲ್ಲ ಬರ್ತಾರೆ, ಜಿ ಪಿ ಎಸ್ ಮಾಡ್ಕೊತಾರೆ, ಹೋಗ್ತಾರೆ, ಮತ್ತೆ ಅದ್ರ ಸುದ್ದಿಗೆ ಬರಲ್ಲ. ಮತ್ತು ಇಲ್ಲಿ ಗ್ರಾಮ ಸಭೆ ಮಾಡ್ಬೇಕಾದ್ರೂ ನಮಗೊಂದು ಮಾತು ಹೇಳಲ್ಲ, ಏನಿಲ್ಲ. ಅವ್ರಿಗಿಷ್ಟ ಬಂದವರಿಗೆ ಹಾಕ್ಯಂತ ಹೋಗ್ತಾರೆ. ಈಗ ಮೆಂಬರ್ಗಳು ಈಗ ಎರಡು ಸರ್ತಿ ಮೂರು ಮೂರು ಸರ್ತಿ ಗೆದ್ದಿದ್ದಾರೆ ಅವರು, ಒಂದು ಒಬ್ಬರೇ ಎರಡು ಸರ್ತಿ ಮೂರು ಸರ್ತಿ ಗೆದ್ದಿದ್ದಾರೆ. ಮನೆ ಬಾಗ್ಲಿಗೆ ಬಂದಾಗ ಮಾಡಿಕೊಡ್ತೀವಿ, ಈಗ ಈ ಸರಿ ಈ ವರ್ಷ ಗ್ಯಾರಂಟಿ ಮಾಡಿಸ್ಕೊಡ್ತೀವಿ ಹಂಗೆ ಹಿಂಗೆ ಅಂತಾರೆ. ಮತ್ತೆ ಗೆದ್ದರು ಅಂದ್ರೆ ಮತ್ತೆ ಮುಗಿದೇ ಹೋಯ್ತು, ಮತ್ತೆ ಅವ್ರಿಗೆ ಬೇಕಾದವ್ರಿಗೆ ಹಾಕ್ಕೊಡ್ತಾರೆ, ಹಂಗೆ ಮಾಡ್ತಿದ್ದಾರೆ.
ಭಾಳ ಕಷ್ಟದಿಂದ ಜೀವನ ಮಾಡ್ತಾಯಿದ್ದೀವಿ. ಮತ್ತು ಇಲ್ಲಿ ಮಳೆ ಬಿಸಿಲು, ಮಳೆಗಾಲದಾಗೆಲ್ಲ ಭಾಳ ಗಾಳಿಗಳೆಲ್ಲ ಬಂದು ಸೀಟೆಲ್ಲ ಹಾರೋಗಿ ಮತ್ತು ನಾವೆಲ್ಲ ಹೊಸ್ದಾಗೆ ಮತ್ತೆ ಸೀಟು ಅವನ್ನೆಲ್ಲ ಇದು ಮಾಡ್ಕೊಂಡು ಭಾಳ ಕಷ್ಟಪಡ್ತಿದ್ದೀವಿ. ಏನಿಲ್ಲ ಅಂದರೂ ಒಂದು ಮೂವತ್ತು ನಲ್ವತ್ತು ಸಾವಿರ ಹೋಗ್ತಿದೆ ನಮ್ಗೆ ವರ್ಷ ವರ್ಷ. ನಾವು ಒಟ್ಟಿಗೆ ದುಡ್ಕೊಳ್ಳೋದೇ ಕಷ್ಟ ಆಗೈತೆ. ಸಾಲ ಸೂಲ ಮಾಡಿ ಮತ್ತು ಈ ಶೀಟು ಮತ್ತು ಈ ದಬ್ಬೆ ಹಿಂಗೆ ಜೀವನ ಮಾಡ್ತಿದ್ದೀವಿ.
ದಬ್ಬೆ ಅಂತ ಹೇಳಿದ್ರೆ ಏನು ದಬ್ಬೆಗಳು ಹೇಳಿ?
ಇವು ಅಡಿಕೆ ಮರ ಹೊಲ್ಗುಳಿಗೆ ಹೋಗಿ ಕೂಲರಿಗೆ ಕಳಿಸ್ಬೇಕು, ಮತ್ತೆ ಕೂಲರಿಗೆ ಕಳಿಸಿ ಅವ್ರಿಗೆ ದುಡ್ಡು ಕೊಟ್ಟು ಮತ್ತೆ ಅಲ್ಲಿಂದ ತಗೊಂಬಂದು ಮತ್ತೆ ಇಲ್ಲೆಲ್ಲ ಅವೆಲ್ಲ ಸೀಳ್ಕೊಂಡು ಮತ್ತೆ ಇದು ಮಾಡಬೇಕು.
ಹ್ಞೂ. ಅಲ್ಲ, ಅಡಿಕೆ ಮರಗಳು ಅಂದರೆ ಈ ಟೀಕು ಆ ಥರದ್ದು ಗಟ್ಟಿ ಬರುತ್ತಲ್ಲ, ಅಷ್ಟು ಬರುತ್ತಾ ಅದಕ್ಕೆ?
ಗಟ್ಟಿ ಇಲ್ಲ, ಗಟ್ಟಿ ಇಲ್ಲ, ಟೊಳ್ಳು.
ಹಾಂ.
ಏನು ತಾತ್ಕಾಲಿಕ ಒಂದು ವರ್ಷ ಆರು ತಿಂಗಳು ಬರ್ಬೋದೇನೋ ಅಷ್ಟೇ. ಮನೆಗೆ ಹಾವು ಬಂದುಬಿಟ್ಟಿತ್ತು.
ಹ್ಞೂ
ಹಾವು ಬಂದು ನಾನು ಬಟ್ಟೆ ಎಲ್ಲ ಹಿಂಗೆ ಸ ಮಡ್ಚ್ಕೊಂತ ಕೂತಿದ್ದೆ, ಬಂದು ಕೈ ಕಚ್ಬಿಡ್ತಂಗೆ.
ಹ್ಞೂ. ಎಲ್ಲಿ ತೋರಿಸಿ ಕೈನ. ಏನು ನಾವು ಕಡ್ಚಿ ಕಚ್ಚಿದ್ದು?
ಅದೇನೋ ಊರ್ಮಂಡ್ಲ ಹಾವು ಅಂತೆ ಅದು.
ಹಾಂ
ಅದು ಇಡೀ ಬಾಡಿ ಬಾಡಿನೇ ಕೊಳ್ತ್ಕೊಂತ ಹೋಗುತ್ತಂತೆ ಅದು.
ಹಾಂ. ಇದು ಕೊಳ್ತೋಗಿತ್ತ ಕೈಲಿ?
ಹಾಂ, ಇದು ಬೆರಳು ಹೋಗ್ಬಿಟ್ಟಿತ್ತು, ಒಂದು ಕಟ್ ಮಾಡಿದ್ರು ಅದನ್ನು ಅಲ್ಲಿಗೆ.
ಹಾಂ ಹಾಂ
ಅದು ಬೆರಳು ಬಿಟ್ಟರೆ ಅದು ಬಾಡಿ ಇಡೀ ಬಾಡಿ ಇದೇ ತಗೊಂತೈತೆ ಅಂತೇಳಂದು ಆ ಬೆರಳು ತೆಗೆದು ಆಪ್ರೇಷನ್ ಮಾಡಿದರು.
ಹಾಂ
ದುರ್ಗದ ಆಫೀಸ್ ಆಫ ಹಾಸ್ಪಿಟ್ಲಲ್ಲಿ ಆರು ತಿಂಗಳು ಇದ್ದೆ ನಾನು ಒಬ್ಬಳೇ.
ಹಾಂ. ಮನೆ ಒಳಗೆ ಬಂದ್ಬಿಟ್ಟು ತಾವು?
ಮನೆ ಒಳಗೆ ಬಂದುಬಿಟ್ಟಿತ್ತು.
ಹ್ಞೂ
ಮನೆ ಒಳಗೆ ಬಂದು ನಾನು ಬಟ್ಟೆ ಮಡಿಸ್ಬೇಕಾದ್ರೆ ಅದು ಬಟ್ಟೆ ಹಿಂಗೆ ಎಳ್ಕಂಡ್ನಾ ಅದು ಹಂಗೆ ಕಡ್ದುಬಿಡ್ತು ನನಗೆ.
ಹ್ಞೂ ಹ್ಞೂ ಹ್ಞೂ.
ಆರು ತಿಂಗಳು ಗೌರ್ಮೆಂಟ್ ಹಾಸ್ಪಿಟ್ಲಾಗಿದ್ದೆ ದುರ್ಗದಲ್ಲಿ.
ಅಂದರೆ ಅವಾಗ ಅವಾಗ ಇಲ್ಲೆಲ್ಲ ಹಾವುಗಳೆಲ್ಲ ಬರ್ತಾ ಇರುತ್ತೆ.
ಹಾಂ, ಅವಾಗವಾಗ ಹಾವುಗಳೆಲ್ಲ ಬರ್ತಿರ್ತವೆ, ಇಲಿ ಹೆಗ್ಗಣ ಅವೆಲ್ಲ ತುಂಬ ಬರ್ತವೆ.
ಹಾಂ. ಎಷ್ಟು ಜನ ವಾಸ ಮಾಡ್ತಿರೋದು ಈ ಮನೆಯಲ್ಲಿ?
ನಾವಿಲ್ಲಿ ಒಂದು ನಾಲ್ಕೈದು ಜನ ಇದ್ದೀವಿ. ನನ್ನ ತಮ್ಮ, ನಮ್ಮಮ್ಮ.
ನಾಲ್ಕೈದು ಜನ. ಅಂದರೆ ಅಮ್ಮನಿಗೆ ಎಷ್ಟು ಏಜ್ ಆಗಿದೆ?
ಅಮ್ಮಗೊಂದು ಅರವತ್ತು ವರ್ಷ ಆಗೈತೆ,
ಅರವತ್ತು ವರ್ಷ ಆಗಿದೆ. ತಮ್ಮ ನಿಮ್ಗೆ ಎಷ್ಟು?
ನಮಗೆ ಒಂದು ಮೂವತ್ತ್ನಾಲ್ಕು ವರ್ಷ.
ಮೂವತ್ತ್ನಾಲ್ಕು ವರ್ಷ. ಮಕ್ಕಳು?
ಮಕ್ಕಳು ಇವಳು ಆರನೇ ಕ್ಲಾಸು, ಅವಳು ಎಸ್ ಎಲ್ ಸಿ ವರ್ಷ ನನ್ನ ಮಗಳು, ದೊಡ್ಡ ಮಗಳು.
ಹಾಂ, ಓದ್ತಾ ಇದ್ದಾರೆ ಈಗಲೂ.
ಹ್ಞೂ, ಓದ್ತಿದ್ದಾರೆ. ಬೆ ನಿದ್ದೆನೇ ಮಾಡೋಂಗಿಲ್ಲ, ಕಣ್ಣಿಗೆ ಒಂದು ಹತ್ರ ಕುತ್ಕೊಂಡ್ಬಿಡ್ತೀವಿ. ಸಿಡ್ಲು ಗುಡುಗು ಬಂದಟ್ಗೆ ಎಲ್ಲ ಫುಲ್ ಎಲ್ಲ ಅದೇ ಎಲ್ಲ ಬೆಂಕಿ ಬೆಂಕಿ ಥರ ಬರುತ್ತಾ ಹಾಗೆ ಎಲ್ಲ ನಾಲ್ಕು ಜನನೂ ಕುತ್ಕೊಂಡ್ಬಿಡ್ತೀವಿ ಸರ್ ನಾವು ಒಂದು ಹತ್ರ, ಬೆಳಗ್ಗೆ ಮಳೆ ಬಿಡೋ ತನಕ.
ಹಾಂ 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 ಹಾಂ. ಅಂದರೆ ಮಳೆ ಬಂದಾಗ ಮಳೆ ನೀರೆಲ್ಲ ಒಳಗೆ ಬರುತ್ತೆ, ಇಸ್ಲು ಹೊಡೀತಿ ಈ ಕಡೆಲ್ಲ.
ಒಳಗೆ ಬರುತ್ತೆ. ಹಾಂ, ಹಿಚ್ಚಲು ಹೊಡೆಯುತ್ತೆ ಸರ್.
ಹಾಂ. ಸೊ ಇದಕ್ಕಿಂತ ಮುಂಚೆ ನಿಮ್ಗೆ ಮನೆ ಇರಲಿಲ್ವಾ?
ಮನೆ ಇತ್ತು ಸರ್, ಮನೆ ಇತ್ತು.
ಹಾಂ.
ಅದು ಭಾಳ ಹಿಂದ್ ಹಿಂದಿನ ಕಾಲದ್ದು. ಅದಕ್ಕೆ ಗಿಲವು ಪಲವು ಹಸಿ ಎಂಡಲ್ಲಿ ಕಟ್ಸಿದ್ರಂತೆ ಸರ್ ನಮ್ಮ ಅಜ್ಜಿ.
ಹಸಿ ಮಣ್ಣಲ್ಲಿ ಕಟ್ಸಿರೋದು.
ಹಾಂ, ನಮ್ಮ ಅಜ್ಜಿಯರು ಅಜ್ಜಿ ಕಾಲದಲ್ಲಿ ಇತ್ತು ಸರ್ ಅದು.
ಹಾಂ. ಯಾವುದು ಅಜ್ಜಿ ಕಾಲದಲ್ಲಿ? ಹಾಂ
ಅದಕ್ಕೆ ಗಿಲವಿಲ್ಲ ಏನಿಲ್ಲ ಸರ್, ಹಸಿ ಎಂಡಲ್ಲಿ ಕಟ್ಟಿರೋದು.
ಹಾಂ
ಆ ಮಳೆ ಒಂದು ಈಗ ಮೂರ್ನಾಲ್ಕು ವರ್ಷದ ಆಚೆ ತುಂಬ ಮಳೆ ಬಂದು ಸರ್, ಮಳೆ ಬಂದು ಆ ಕಡೆ ಎಲ್ಲ ನೀರು, ಸುರ್ಕಟ್ಟೆ ನೀರು, ಆ ಕಡೆಯಿಂದ ಬರೋದು ನೀರು ಎಲ್ಲೂ ಹೋಗಕ್ಕೆ ಜಾಗ ಇಲ್ಲ ಸರ್.
ಹಾಂ
ನಮ್ಮ ಮನೆ ಹತ್ರನೇ ಹಿಂಗೆ ಒದ್ದು ನಿಂತ್ಕೊಳ್ಳೋದು ಸರ್ ಅದು.
ಹಾಂ
ಅವರ ಸುರ್ಕಟ್ಟಿನ ನೀರು, ನಮ್ಮ ಸುರ್ಕಟ್ಟಿನ ನೀರು, ಬೇರೆ ಮನೆ ನೀರು ಅಲ್ಲೇ ನಿಂತ್ಕೊಂಡು ಸ್ಟಾಕಾಗಿ ಸ್ಟಾಕಾಗಿ ಎಲ್ಲ ಗೋಡೆ ತಂಸಿ ತಗೊಂಬಿಟ್ಟಿತ್ತು ಸರ್.
ಹಾಂ ಹಾಂ. ಬೇರೆ ಮನೆ ನೀರುಗಳೆಲ್ಲ ಅಲ್ಲೇ ಹೊತ್ಕೊಂಡು ಹೋಗೋದು ನೀರು. ಹ್ಞೂ. ಹಾಂ.
ತಂಸಿ ತಗೊಂಡು ಅದು ಬಿದ್ದುಬಿಡ್ತು ಸರ್, ಗೋಡೆ ಬಿದ್ದುಬಿಡ್ತು.
ಗೋಡೆ ಬಿದ್ದು. ಹಾಂ
ಹೆಂಗೋ ಊಟ ಮಾಡಿ ಹೊರಗೆ ಕುಂತಿದ್ವಿ ಸರ್, ನಮ್ಮ ಮನೆಯೆಲ್ಲ ಮಾತಾಡ್ಕೊಂತ.
ಹಾಂ ಹಾಂ
ಅದು ಗೋಡೆ ನಾವು ಹೊರಗೆ ಕುಂತಿದ್ದಾಗ ಒಂದು ಸೈಡಿಂದು ಗೋಡೆ ಬಿದ್ದುಬಿಡ್ತು ಸರ್.
ಹಾಂ
ಆಮೇಲೆ ಹೋಗಿ ನೋಡಿದ್ವಿ ಸರ್, ಗೋಡೆ ಫುಲ್ ಬಿದ್ದುಬಿಟ್ಟಿತ್ತು.
ಹಾಂ
ಆಮೇಲೆ ಹಿಂಗಾಗೈತೆ, ನಮಗೆ ಮನೆ ಇಲ್ಲ ಇರೋಕ್ಕೀಗ ಎಲ್ಲ ಅಂತ, ಕೂಲಿ ಪಾಲಿಗೆ ಹೋಗೋದಾದ್ರೆ ಮನೆ ಹತ್ರ ಒಬ್ಬ ಒಂದು ಆಳು ಇರಲೇಬೇಕಾಗುತ್ತೆ, ಹಿಂಗೈತೆ ಅಂತೇಳಿ ಅಂತ ಎಲ್ಲ ಗ್ರಾಮ ಪಂಚಾಯ್ತಿಯವ್ರನ್ನು ಅಲ್ಲೆಲ್ಲ ಕೇಳಿದ್ವಿ ಸರ್.
ಹಾಂ ಹಾಂ.
ಯಾರು ಏನು ನಮಗೇನು ಸ್ಪಂದಿಸ್ತಾನೇ ಇಲ್ಲ ಸರ್.
ಇಪ್ಪತ್ತು ಇಂದನೂ ಆ ಗ್ರಾಂಟ್ ಇದೆ, ಈ ಗ್ರಾಂಟ್ ಇದೆ ಅಂತ ಹೇಳ್ತಾ ಬಂದಿದ್ದಾರೆ.
ಈಗ ಹಾಂ ಸರ್, ಹಾಂ ಕಾಯಬೇಕು, ತಾಳ್ಮೆಯಿಂದ ಇರ್ರಿ, ತಾಳ್ಮೆ ಇರ್ರಿ ಇಂದ ಇರ್ರಿ ಅಂತ ಈಗ ಇಪ್ಪತ್ತು ವರ್ಷದಿಂದ ಇದನ್ನೇ ಹೇಳ್ತಿದ್ದಾರೆ ಸರ್.
ಕ್ಷೇತ್ರದ ಎಮ್ ಎಲ್ ಎ ಗಮನಕ್ಕೆ ಏನಾದರೂ ತಗೊಂಬಂದಿದ್ರ? ನಮಗೆ ಮನೆ ಇಲ್ಲ, ಕೊಡ್ರಿ ಮನೆ ಕೊಡ್ರಿ ಅಂತ ಕೇಳಿದ್ರ ನೀವು?
ಹಾಂ ಸರ್, ಕೇಳಿದ್ದೀವಿ ಕೇಳಿದ್ದೀವಿ.
ಹಾಂ
ಅವರು ಬಂದು ನೋಡ್ತಾರೆ, ನೋಡಿಬಿಟ್ಟು ಆಯ್ತಮ್ಮ ಮತ್ತು ನಿಮ್ಮಂಥವ್ರಿಗೆ ಮಾಡದೆ ಇನ್ಯಾರಿಗೆ ಮಾಡಲಿ ಅಂತೇಳಿ ಹೇಳಿ ಹೋಗ್ಬಿಡ್ತಾರೆ ಸರ್.
ಹಾಂ ಹ್ಞೂ ಹ್ಞೂ
ಮತ್ತೆ ಅಲ್ಲಿಗೆ ಹೋದಾಗ ಮತ್ತೆ ಏನಿಲ್ಲ ಸರ್, ಆಯ್ತು ಹೋಗೋಣ ನಡಿ ಅಷ್ಟೇ ಸರ್.
ಹ್ಞೂ ಅಂದರೆ ಚುನಾವಣೆ ಸಂದರ್ಭದಲ್ಲಿ ಬರ್ತಾರೆ, ನಿಮಗೆಲ್ಲ ಸೌಲಭ್ಯ ಕೊಡ್ತೀವಿ ಅಂತ ಹೇಳ್ತಾರೆ.
ಹ್ಞೂ ಕೊಡ್ತೀವಿ ಅಂತ ಹೇಳ್ತಾರೆ,
ಹಾಂ ಹಾಂ ಅದಾದಮೇಲೆ ಮತ್ತೆ ಸುದ್ದಿ ಇಲ್ಲ.
ಮತ್ತೆ ಸುದ್ದಿ ಇಲ್ಲ ಸರ್.
ಓಕೆ.
ನಾವು ಗ್ರಾಮ ಪಂಚಾಯ್ತಿಗೆ ಏನಿಲ್ಲ ಅಂದರೆ ತಿಂಗ್ಳಿಗೆ ಒಂದು ಎರಡು ಮೂರು ಸರಿ ಅಂತೂ ಓಡಾಡ್ತಿದ್ದೀನಿ ಸರ್. ಯಾವಾರ ಬಂದ್ವಾ ಯಾವಾರ ಬಂದ್ವಾ, ನಮ್ಗೆ ಇರೋಕ್ಕೆ ಮನೆ ಇಲ್ಲ, ಮಕ್ಕಳು ಸಣ್ಣ ಸಣ್ಣವು ಹುಳ ಹುಪ್ಟೆ ಬರ್ತವೆ ಅಂತೆಲ್ಲ ಏ ಹೋಗ್ತೀವಿ ಸರ್. ಆದರೂ ಯಾರು ನಮಗೆ ರೆಸ್ಪಾನ್ಸ್ ಮಾಡಲ್ಲ ಸರ್.
ಹ್ಞೂ
ಏನು ಮಾಡೋದು, ಬಡವ್ರಾಗಿ ಹುಟ್ಟಿರೋದೇ ತಪ್ಪು ಅನಿಸ್ಬಿಟ್ಟಿದೆ ಸರ್. ಹೆಂಗೆ ಜೀವನ ಮಾಡಬೇಕು ನಾವು? ಹೊಟ್ಟೆಗೆ ಜೋಡಿಸ್ಕೊಂಡ್ಲೋ ಹಿಂದಕ್ಕೆ ಇಡ್ಲೋ?
ಹ್ಞೂ
ಮತ್ತು ಕೂಲಿಗಳು ನಮಗೆ ಎನಿ ಟೈಮ್ ಸಿಗಲ್ಲ, ಯಾವಾಗೋ ವಾರಕ್ಕೆ ಒಂದು ಸರಿ ಎರಡು ಸರಿ ಸಿಗ್ತವೆ. ಅದರಲ್ಲೂ ಉಪ್ಪು ಹುಳಿ ಅವು ಜೋಡಿಸಿ ಹೇಳೋದಕ್ಕೆ ಸಹಿ ಸರ್. ಇನ್ನೆಲ್ಲಿ ನಾವು ಹಿಂದಕ್ಕಿಟ್ಟು ಮನೆ ಕಟ್ಸ್ಕೋಬೇಕು ಸರ್ ಸ್ವಂತಕ್ಕೆ. ಅದರಿಂದ ಸ್ವಲ್ಪ ಗೌರ್ಮೆಂಟಿಂದ ಸ್ವಲ್ಪ ಬಂದರೆ ಸಾಲ ಸೋಲ ಮಾಡಿ ನಾವು ಹೆಂಗೋ ಮನೆ ಕಟ್ಕೊಂತೀವಿ ಸರ್, ಅಲ್ಪ ಸ್ವಲ್ಪನಾದರೂ ಹಾಕಿ.
ಹ್ಞೂ
ಅದೇನು ಸರ್ಕಾರ ನಮ್ಗೆ ಏನು ಹೆಲ್ಪ್ ಮಾಡ್ತಾಯಿಲ್ಲ ಸರ್.
ಈ ನಾವೇನಿಲ್ಲ, ಮಾ ಭಗವಂತನಿಂದ ಮನೆ ಆದ್ರೆ ಸಾಕಂತದ್ದು.
ಹಾಂ
ಮನೆ ಕಟ್ಟಿ ಒಳಗೆ ಹೋಗ್ರಿ ಅಂದ್ರೆ ಸಾಕು.
ಹಾಂ
ಗಂಡು ದಿಕ್ಕಿಲ್ಲಲ್ಲ, ತಲೆ ಮೇಲೆ ನೆರಳಿಲ್ಲ ಏನಲ್ಲ.
ಹಾಂ
ಭಗವಂತ ಅವನೆಂದು ನಮ್ಮನ್ನು ಒಳಗೆ ಹೋಗ್ರಿ ಅಂತ ಕಳಿಸ್ತಾನೆ, ಅದನ್ನ ಸ್ತೋತ್ರ ಮಾಡ್ತೇವೆ.
ಹ್ಞೂ ವೀಕ್ಷಕರೇ, ಇಷ್ಟೊತ್ತು ಈ ಮನೆಯಲ್ಲಿ ವಾಸ ಮಾಡ್ತಿರೋಂಥ ಇಲ್ಲಿನ ಸದಸ್ಯರು ಈ ಮನೆ ಬಗ್ಗೆ ಭಾಳ ನೀಟಾಗಿ ಹೇಳಿದ್ದಾರೆ. ಸಾಕಷ್ಟು ಬಾರಿ ಎಮ್ ಎಲ್ ಎ ಅವ್ರ ಗಮನಕ್ಕೆ ತಂದಿದ್ದೀವಿ, ಅಥವಾ ಇಲ್ಲಿನ ಮೆಂಬರ್ಗಳ ಗಮನಕ್ಕೆ ತಂದಿದ್ದೀವಿ, ಅಥವಾ ಇಲ್ಲಿನ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಪ್ರತಿ ಸಾರಿನೂ ಕೂಡ ಈ ಮನೆ ಗ್ರ್ಯಾಂಟ್ ಕೊಡ್ತೀವಿ, ಕಟ್ಟಿಸ್ಕೊಡ್ತೀವಿ ಅಂತ ಜಿ ಪಿ ಎಸ್ ಮಾಡ್ತಾರೆ, ಮಾಡ್ಕೊಂಡು ಹೋಗಿದ್ದಾರೆ ಅಂತ ಎಲ್ಲ ಹೇಳ್ತಾರೆ. ಆಮೇಲೆ ನಮಗೆ ಲಿಸ್ಟ್ ಬಂದಾಗ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಈ ಮನೆಯನ್ನು ಬಿಟ್ಟು ಬೇರೆ ಎಲ್ರಿಗೂ ಕೂಡ ಮನೆ ಸ್ಯಾಂಕ್ಷನ್ಗಳಾಗ್ತಾ ಇದೆ. ಈ ಮನೆಯಲ್ಲಿ ವಾಸ ಮಾಡ್ತಾರೆ. ಈ ಮನೆಯಲ್ಲಿ ನಾಲ್ಕು ಜನ ಹೆಣ್ಣುಮಕ್ಕಳೇ ವಾಸ ಮಾಡ್ತಾ ಇರೋದು. ಈ ಹೆಣ್ಣುಮಕ್ಕಳ ಕಣ್ಣೀರು ನೀವು ನೋಡಿದ್ರಿ, ಕಣ್ಣೀರು ಹಾಕೊಂಡೆಲ್ಲ ಮಾತಾಡ್ತಾ ಇದ್ರು. ಇಂಥದ್ದೊಂದು ಚಿಕ್ಕ ಮನೆಯಲ್ಲಿ ನಾಲ್ಕು ಜನ, ಒಂದು ಕಾಟಲ್ಲಿ ನಾಲ್ಕು ಜನ ನಾವು ಉದ್ದ ಕಾಲು ಚಾಚಿ ಮಲಗದೆ ಒಂದು ಇಷ್ಟು ಒಂದು ಇಡಿಯಾಗಿ ಮಲಗಿ ಜೀವನ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಸತತವಾಗಿ ಈ ಕ್ಷೇತ್ರದಲ್ಲಿ ನಾಲ್ಕು ಬಾರಿ ಬಿ ಜೆ ಪಿಯ ಎಮ್ ಎಲ್ ಎ ಚಂದ್ರಪ್ಪ ಅವರು ಗೆದ್ದು ಇಲ್ಲಿನ ಅಧಿಕಾರವನ್ನು ನಡೆಸ್ತಾ ಇದ್ದಾರೆ, ಎಮ್ ಎಲ್ ಎಗಳಾಗಿದ್ದಾರೆ. ಅವ್ರ ಕಣ್ಣಿಗೆ ನಾಲ್ಕು ಸಾರಿ ಎಮ್ ಎಲ್ ಎ ಆಗಿದ್ರೂ ಕೂಡ, ಶಾಸಕರಾಗಿದ್ರು ಕೂಡ ಇಂಥವರ ನೋವುಗಳು ಅವ್ರಿಗೆ ಕಂಡಿಲ್ವಾ, ಈ ಈ ಪರಿಸ್ಥಿತಿಗಳು ಅವರಿಗೆ ನೋಡೋಕ್ಕೆ ಸಾಧ್ಯ ಆಗಿಲ್ವಾ ಅಂತ ಅಷ್ಟು ಸಾರಿ ಓಟ್ ಕೇಳಕ್ಕೆ ಮಾತ್ರ ಪ್ರತಿ ಮನೆ ಪ್ರತಿ ಓಟನ್ನು ಕೂಡ ಅವರು ನೆನಪಲ್ಲಿ ಇಟ್ಕೊಂಡಿರ್ತಾರೆ, ಅವ್ರು ಆ ಓಟುಗಳು ನಾವು ಹೇಗೆ ತಗೊಳ್ಳೋದು ಅಂತ. ಈಗಲಾದ್ರೂ ಕೂಡ ಅಧಿಕಾರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಇವ್ರ ಪರಿಸ್ಥಿತಿಯನ್ನು ನೋಡಬೇಕು, ಭೇಟಿ ಮಾಡಬೇಕು, ಕನಿಷ್ಠ ಅವರಿಗೆ ಒಂದೊಳ್ಳೆಯ ಮನೆಯನ್ನು ಗ್ರ್ಯಾಂಟ್ ಮಾಡಿ ಕೊಡಬೇಕು ಅನ್ನೋದು ವಾರ್ತಾ ಭಾರತಿಯ ಒತ್ತಾಯ. ಹೊಳೆಯಪ್ಪ ಕೆ ಸಾಕ್ಯ, Vartha Bharati ರಿಪೋರ್ಟ್ರು, Chitradurga.